ಅಲ್ಲ ಈಗ ಅವರು ಸನ್ಮಾನ್ಯ ಮುಖ್ಯಮಂತ್ರಿ ಅವರು ರಾಜೀನಾಮೆ ಕೇಳ್ತಾ ಒಂದು ಇದನ್ನ ಸೇಡಿಗಿಡಿ ಮೊನ್ನೆ ರಷ್ಯಾದಲ್ಲಿ ಅರವತ್ತೇಳು ಜನ ನಮ್ಮ ಹುಡುಗರು ಹೋಗಿದ್ದಾರೆ ನಮ್ಮ ದೇಶದ ಯುವಕರು ರಷ್ಯಾಗೆ ಕೆಲ್ಸಕ್ಕಾಗಿ ಹೋಗಿದ್ದಾರೆ ಏಜೆಂಟ್ ಮುಖಾಂತರ ಹೋಗಿದ್ದಾರೆ ಅಲ್ಲಿ ರಷ್ಯನ್ ಆರ್ಮಿಯವರು ನಮ್ಮ ಪುಟಿನ್ ಸಾಹೇಬರು ನಮ್ಮ ಪ್ರಧಾನ ಮಂತ್ರಿಯ ಬಹಳ ಆಪ್ತರು ಆಗಿರ್ತಕ್ಕಂಥ ಪುಟಿನ್ ಪುಟಿನ್ ಸಾಹೇಬರು ರಷ್ಯಾ ಪ್ರಧಾನಮಂತ್ರಿ ಅವರು ನಮ್ಮ ಅರವತ್ತು ಏಳು ಜನ ಯುವಕರನ್ನ ಯುದ್ಧಕ್ಕ ಉಪಯೋಗಿಸ್ಕೊಂಡಿದ್ದಾರೆ ನಾನು ಹೇಳಿರ್ತಕ್ಕಂಥ ಮಾತಲ್ಲ ಇದು ಪಾರ್ಲಿಮೆಂಟ್ನಲ್ಲಿ ಫಾರಿನ್ ಫಾರಿನ್ ಮಿನಿಸ್ಟರ್ ಆಗಿರ್ತಕ್ಕಂಥ ರವೀಶ್ ಶೇಖರ್ ಅವರು ರೆಕಾರ್ಡ್ ಆಗಿ ಹೇಳಿರ್ತಕ್ಕಂಥದ್ದು ಎಂಟು ಜನ ತೀರೋಗಿದ್ದಾರೆ ಜೀವ ಕಳ್ಕೊಂಡಿದ್ದಾರೆ ಇದ್ರ ಬಗ್ಗೆ ಪ್ರಧಾನಮಂತ್ರಿ ರಾಜೀನಾಮೆ ಕೊಡ್ತಾರ ಎಲೆಕ್ಟ್ರಾಲ್ ಬಾಂಡಲ್ಲಿ ಸುಮಾರು ಎಂಟು ಸಾವಿರದ ಮುನ್ನೂರು ಕೋಟಿ ಅಗಣದೆ ಅಂತ ಇದ್ರ ಬಗ್ಗೆ ಪ್ರಧಾನಮಂತ್ರಿ ರಾಜೀನಾಮೆ ಕೊಡ್ತಾರ ಯಾವ ಮುಖ್ಯಮಂತ್ರಿ ಮೇಲೆ ಒಂದು ಎಫ್ ಇಲ್ಲ ಯಾವ ಮುಖ್ಯಮಂತ್ರಿ ಮೇಲೆ ಒಂದು ಚಾರ್ಜ್ ಶೀಟ್ ಇಲ್ಲ ಯಾವುದೇ ರೀತಿಯಾದಂಥ ಕಾನೂನು ಬಾರಿ ಯಾವುದಂಥ ಕಾರ್ಯಕ್ರಮವನ್ನು ಮಾಡಿರೋ ಕೆಲಸ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿ ಈ ರೀತಿ ಮಾಡ್ತಕ್ಕಂಥದ್ದು ಕೇವಲ ಇದು ಏನಂತಂದ್ರೆ ಅಧಿಕಾರನ ದುಪಯೋಗ ಪಡಿಸ್ಕೋಬೇಕು ಅವರಿಗೆ ತೇಜವಾದನ ಮಾಡಬೇಕು ಇಲ್ಲಿಂದ ಸರ್ಕಾರ ಬೆಳೆಸ್ಬೇಕಂಬ ಒಂದು ಉದ್ದೇಶ ಬಿಟ್ಟರೆ ಬಿ ಜೆ ಪಿ ಇರೋತ್ರ ಬೇರೆ ಯಾವುದೇ ಅಜೆಂಡೆಲ್ಲಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ಕಮ್ ವಾಟ್ ಮೇ ಲೆಟ್ ದಮ್ ಡು ವಾಟ್ ಎವರ್ ದೇ ವಾಂಟ್ ಡು ಇಡೀ ಕರ್ನಾಟಕದ ಜನತೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜೊತೆ ಇದ್ದೀವಿ ಕಂಪ್ಲೀಟ್ ಕರ್ನಾಟಕದ ಎಲ್ಲ ನಮ್ಮ ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಎಮ್ ಎಲ್ ಎಗಳು

ಮತ್ತ ಈಗ ಆಲ್ರೆಡಿ ನಾಲ್ಕು ಪೆಂಡಿಂಗ್ ಇದೆಲ್ಲ ಪ್ರಾಸೆಕ्यूशन ಇದೆ ಕೊಟ್ಟಿಲ್ಲ ನೀವು ಹೇಳ್ತೀರಾ ಬಿಜೆಪಿ ಗಳಿಗೆ ಹೋಗಿ ಕೇಳಿ ಯು ಗಾಟ್ ಆಸ್ देम ಸರ್ ಅದಕ್ಕೆ ಅಲ್ಲ ದಟ್ ವಿ ವಿಲ್ ಫೈಟ್ ಟೂ ದೆನ್ ಐ ಆಮ್ ಆಸ್ಕಿಂಗ್ ಯು लास्ट 4 4 ಕೇಸಸ್ ಆರ್ ವಿಚ್ ಆರ್ ಪೆಂಡಿಂಗ್ ವಿಥಿಂ ಯಾರದು ಜನಾದರ್ ರಡೆಯವರದು ಇದೆ ಕುಮಾರ್சாமி ಅವರದು ಇದೆ ಜೊಲ್ಲಾ ದುರ್ದೇ ಆಮೇಲೆ ಮುರಗೇಶನವರದು ನಾಲ್ಕು 4 ಕೇಸ್ ಪೆಂಡಿಂಗ್ ಇದೆ व्हाई ಆರ್ ದೇ ನಾಟ್ ಆಕ್ಟಿಂಗ್ ಆನ್ ಇಟ್ व्हाई గవర్నర్ ಹಿಮ್ಸೆಲ್ಫ್ ಇಸ್ ನಾಟ್ ಆಕ್ಟಿಂಗ್ ಆನ್ ಇಟ್

ರೈಟ್ ವಿ ಕೆನಾಟ್ ಜೆ ಗೌರ್ನರ್ ಆರ್ ತಿಂಗಳಾಗ ಮಾಡಬೇಕು ಮೂರ್ ತಿಂಗಳಾಗ ಮಾಡಬೇಕಂತ ಏನು ಕಾನೂನು ಪ್ರಾವಿಷನ್ ಇಲ್ಲ ಗಾಟ್ ಇಸ್ ಓನ್ ಸ್ವೀಟ್ ಕ್ರೈಮ್ ಸೊ ವೈ ಇಸ್ ಹರಿಂಗ್ ಅಪ್ ದಿಸ್ ಕೇಸ್ ವೈ ನಾಟ್ ಅನ್ ದಟ್ ಕೇಸ್ ಒತ್ತಡ ರಾಜಕೀಯ ಮಾಡಕ್ ಬಂದಾರೀ ಒತ್ತಡ ಗವರ್ನರ್ ವಾಸ್ಟ್ ಪ್ಲೇ ಪಾಲಿಟಿಕ್ಸ್ ಇದ್ರೆ ಒತ್ತಡ ನಿಮಗೆ ಮೇಲ್ನೋಟದಲ್ಲಿ ಕಾಣ್ತಾ ಇದಲ್ವಾ ಇಡೀ ಹತ್ತು ವರ್ಷದಲ್ಲಿ ಎಲ್ಲಾ ಇದೇ ಮಾಡ್ತಾ ಇದಾರೆ ಕೇಂದ್ರ ಸರ್ಕಾರ ಅದನ್ನೇ ಮಾಡಿದೆ ಫೆಮಾ ಫೆರಾ ಇಡಿ ಸಿ ಬಿ ಬಿ ಐ ಇವಾಗ ಇವ್ ಬಿಟ್ಟರೆ ಇನ್ನೇನು ಹತ್ತು ವರ್ಷದ ಏನು ಮಾಡಿದೆ ಈ ದೇಶದಾಗ ಏನಾಗಿದೆ ಹತ್ತು ವರ್ಷದಲ್ಲಿ ದೂರು ಕೊಡ್ತೀವಿ ಹೋರಾಟ ಮಾಡ್ತೀವಿ ಕಮ್ ವಾಟ್ ಮೇ ಆರ್ ಗೋಯಿಂಗ್ ಟು ಸ್ಟ್ಯಾಂಡ್ ಬೈ ಮಿಸ್ಟರ್ ಸಿದ್ದರಾಮಯ್ಯ ಜಿ ವಿರ್ ಗೋಯಿಂಗ್ ಟು ಬಿ ಹೋಲ್ ಆಟೆಡ್ಲಿ ನಮ್ಮ ಹೈಕಮಾಂಡ್ ಆಗಿರಲಿ ನಮ್ಮ ಶಾಸಕರಾಗಿರ್ಲಿ ನಮ್ಮೆಲ್ಲ ಸಚಿವರುಗಳು ಸಿದ್ದರಾಮಯ್ಯ ಜೊತೆ ಇದೀವಿ ಕರ್ನಾಟಕ ಜನತೆ ಸಿದ್ದರಾಮಯ್ಯ ಜೊತೆ ಇದೆ ಏನಂತಂದ್ರೆ ಒಬ್ಬ ಹಿಂದುಳಿದ ನಾಯಕ ಅರವತ್ತು ಸಾವಿರ ಕೋಟಿ ಕೊಟ್ಬಿಟ್ಟಿದೆ ಬಡವರಿಗೆ ಅದು ಅವ್ರಿಗೆ ಆಗ್ತಾ ಇಲ್ಲ ಯಾವಾಗ ಜಿ ಎಸ್ ಟಿ ವಿರುದ್ಧ ನಾವು ಹೋರಾಟ ಮಾಡಿ ಇಡೀ ದೇಶದ ಗಮನವನ್ನು ಸೆಳೆದ್ವಿ ಯಾವಾಗ ನಮಗೆ ಬಲ ಬರ ಪರಿಹಾರ ಬರಲಿಲ್ಲ ಸುಪ್ರೀಂ ಕೋರ್ಟ್ ಮುಖಾಂತರ ಬರ ಪರಿಹಾರ ಅಂತಂದ್ವಿ ಅದು ಅವರಿಗೆ ಆಗ್ತಾ ಇಲ್ಲ ಯಾವುದೇ ರೀತಿಯಿಂದ ಒಂದು ನೆಪ ಹುಡುಕ್ಬೇಕು ಕಳ್ಳದೊಂದು ಪಿಳ್ಯನವ ಅಂತಾರಲ್ಲ ಅಂತ ಒಂದು ಕಳ್ಳದು ಒಂದು ಪಿಳ್ಯನವ ಹುಡುಕಿ ಅವ್ರು ಕೊಟ್ಟಿರ್ತಕ್ಕಂಥ ಸೈಟು ಅವ್ರ ಕಾಲದಲ್ಲಿ ಆಗಿರ್ತಕ್ಕಂಥದ್ದು ಅವರು ಆಡಳಿತದಲ್ಲಿ ಆಗಿರ್ತಕ್ಕಂಥ ಸೈಟ್ ಕೊಟ್ಟು ಈ ರೀತಿ ಮಾಡ್ತಕ್ಕಂಥದ್ದು ಇದು ಸಾರ್ವಜನಿಕ ಜೀವನದಲ್ಲಿ ಜನಕ್ಕೆ ಅರ್ಥ ಆಗುತ್ತೆ ಸ್ವಲ್ಪ ಲೇಟ್ ಆಗ್ಬೋದು ಮತ್ತು ಖಂಡಿತವಾಗಿ ಅರ್ಥ ಆಗುತ್ತೆ ಅಂತ ನನ್ನ ನಾನು ಹೇಳಿಕೆ ಚೆನ್ನಾಗಿದೆ ಅಲ್ಲ ಅದೇ ಸಾಲ್ ಪ್ರೀ ಅಂತ ಹೇಳ್ತೀವಲ್ಲ ಎವ್ರಿಥಿಂಗ್ ಇಫ್ ಯು ಸಿ ಅವರೆಲ್ಲ ಪ್ರೀ ಪ್ಲಾನ್ ಆಗಿ ಮಾತನಾಡಿದಾರೆ ಪ್ರೀ ಪ್ಲಾಂಡ್ ಆಗಿ ಮಾಡ್ತಿದ್ದಾರೆ ಈಗ ಹೇಳ್ದಲ್ಲ ಅರವತ್ತೇಳು ಜನ ಈ ದೇಶದ ಜನರು ಯುವಕರು ರಷ್ಯಾಗ ಹೋಗಿದ್ರು ಕೆಲಸ ಮಾಡ್ಲಿಕ್ಕೆ ಅವರು ಯುದ್ಧಕ್ಕೆ ಉಪಯೋಗಿಸ್ಕೊಂಡ್ರೆ ಇದ್ರ ಮತ್ತೆ ನಾವೇನು ಮಾಡ್ಬೇಕು ಇದ್ರ ಬಗ್ಗೆ ಏನು ಚರ್ಚೆ ಬೇಡ ವಿಚ್ ಇಸ್ ಮಿಚರ್ ಲಾರ್ಜರ್ ಇಶ್ಯೂ ವಿಚ್ ಇಸ್ ಅ ಲಾರ್ಜರ್ ಇಶ್ಯೂ ಐ ರಿಕ್ವೆಸ್ಟ್ ಆಲ್ ಮೀಡಿಯಾ ಫ್ರೆಂಡ್ಸ್ ಮೇಕ್ ಇಟ್ ಆಸ್ ಅ ಲಾರ್ಜರ್ ಇಶ್ಯೂ ಅಂಡ್ ಆಸ್ಕ್ ನೋ ಇದು ಬಿಡ್ರಿ ಗೌರ್ನರ್ ಬಿಡ್ರಿ ಇದು ಹೇಳಿರಿ ಅವರಿಗೆ ಕೇಳಿ ಪ್ರಹ್ಹಾದ್ ಜೋಶಿ ಅವರಿಗೆ ಕೇಳ್ರಿ ಕುಮಾರಸ್ವಾಮಿ ಅವ್ರಿಗೆ ಕೇಳ್ರಿ ಪ್ರತಿಯೊಬ್ಬ ಬಿಜೆಪಿ ಅವ್ರು ಕೇಳ್ರಿ ಈ ಮತ್ತೆ ಅರವತ್ತೇಳು ಹುಡುಗರು ಅಲ್ಲಿ ಹೋಗಿದಾರಲ್ಲ ಹೋಗ್ಯಾರ ಮತ್ತೆ ಏನು ಕಾರಣ ಎಂಟು ಜನ ತೀರು ಹೋಗಿದ್ದಾರೆ ಬಾಡಿ ಸಿಗ್ತಾ ಇಲ್ಲ ಡಿ ಎನ್ ಎ ಕೆ ಒದ್ದಾಡ್ತಾ ಇದ್ವಿ ದೇಶ ಒದ್ದಾಡ್ತಾ ಇದೆ ಈಸ್ ನಾಟ್ ಅ ಲಾರ್ಜರ್ ಇಶ್ಯೂ ಲಾರ್ಜರ್ ಕ್ವಶನ್ಸ್ ವಿಚ್ ಇಸ್ ಮೋರ್ ಇಂಪಾರ್ಟೆಂಟ್ ಈಗ ಕೇಂದ್ರ ಸರ್ಕಾರ ಬಂದ ಅರವತ್ತು ದಿನ ಆಗಿಲ್ಲ ಹದಿನೇಳು ಜನ ಹದಿನೇಳು ಹದಿನೇಳು ಬಾರಿ ಟೆರರಿಶ್ ಅಟ್ಯಾಕ್ ಆಗಿದೆ ಇಸ್ ಇಟ್ ನಾಟ್ ಅ ಲಾರ್ಜರ್ ಕ್ವಶನ್ಸ್ ಟು ಬ್ಯಾಸ್ಟ್ ಇಲ್ಲಿ ಏನಿಲ್ಲ ಎಫ್ ಐ ಆರ್ ಇಲ್ಲ ಏನಿಲ್ಲ ಚಾರ್ಜ್ ಶೀಟ್ ಇಲ್ಲ ಏನಿಲ್ಲ ಅವರೇ ಸೈಟ್ ಕೊಟ್ಟು ಅವರೇ ಅವ್ರ ಕಾಲದಲ್ಲಿ ಸೈಟ್ ಕೊಟ್ಟು ನಮ್ಮ ಮೇಲೆ ಕೇಸ್ ಹಾಕದ ಗೌರ್ನರ್